ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, Ajmera Fashion ಸೂರತಿಂದ. ಮತ್ತೊಂದ್ಸಲ ನಿಮ್ಮೆಲ್ರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ Ajmera Fashion ಅಲ್ಲಿ. ಇವತ್ತಿನ ಐಟಮ್ ಏನಪ್ಪಾ ಅಂದ್ರೆ ಪ್ರಿಂಟ್ ಕ್ಯಾಟ್ಲಾಗ್ಸ್ ಸೀರೆ. ಈ ಸೀರೆ ಈ ಟೈಪ್ ನಿಮಗೆ catalogue ಸಿಗುತ್ತೆ. ಸ್ವಲ್ಪ ನನ್ನ ವಾಯ್ಸ್ ಡಿಸ್ಟರ್ಬೆನ್ಸ್ ಆದ್ರೆ ದಯವಿಟ್ಟು ಕ್ಷಮಿಸಿ, ಯಾಕಂದ್ರೆ ನೀವು ನೋಡ್ಬೋದು ಬ್ಯಾಕ್ ಸೈಡ್ ಎಲ್ಲ ಕಸ್ಟಮರ್ಸ್ ಇದ್ದಾರೆ. ಸೊ ಸ್ವಲ್ಪ ನನ್ನ ವಾಯ್ಸ್ ಏನಾದರೂ ಮಿಸ್ಪ್ಲೇಸ್ ಆಯಿತು ಅಂದ್ರೆ ದಯವಿಟ್ಟು ಕ್ಷಮಿಸಿ. ಆಲ್ಮೋಸ್ಟ್ ನನ್ನ ವಾಯ್ಸ್ ನಿಮ್ಮ ಹತ್ರ ತಲುಪುತ್ತೆ, ಬಟ್ ಅಂದ್ರೂ ಏನಾದರೂ ಸ್ವಲ್ಪ ಡಿಫರೆನ್ಸ್ ಆಯ್ತು ಅಂದ್ರೆ ಕ್ಷಮಿಸಿ. ಈ ಪ್ರಿಂಟ್ catalogue ಅಲ್ಲಿ sarees ಬರುತ್ತೆ. ಪ್ರತಿಯೊಂದು catalogue ನಿಮಗೆ ಯಾವ ರೇಂಜ್ ಅಲ್ಲಿ ಬೇಕೋ ಆ ರೇಂಜ್ ಅಲ್ಲಿ ಸಿಗುತ್ತೆ. ಟೂ ಟ್ವೆಂಟಿ ಫೈವ್ ನಮ್ಮ ಹತ್ರ ಸ್ಟಾರ್ಟಿಂಗ್ ರೇಂಜ್ ಸ್ಟಾರ್ಟ್ ಆಗುತ್ತೆ catalogue ಅಲ್ಲಿ. catalogue ನೋಡ್ಬೋದು ನೀವು. catalogue ನೋಡಿ, ನಾನು ಕ್ಯಾಮ್ರಾಮ್ಯಾನಿಗೆ ಹೇಳ್ತೀನಿ ಸ್ವಲ್ಪ ಮುಂದೆ ಬನ್ನಿ. ಇಲ್ಲಿ ನೋಡಿ, ಇದಕ್ಕೆ ರಬ್ಬರ್ ಪ್ರಿಂಟ್ ಅಂತಾರೆ. ಈ ಪ್ರಿಂಟ್ ಹೋಗೋದಿಲ್ಲ. ರಬ್ಬರ್ ಪ್ರಿಂಟ್ ಅಲ್ಲಿ ಈ ಟೈಪ್ ಪ್ರಿಂಟ್ sarees. ಇಲ್ಲಿ ನೋಡಿ, ನೀವು catalogue ನೋಡ್ಬೋದು, ಬೇಜಾನ್ ವೆರೈಟಿ ಇದೆ. ಈ ಟೈಪ್ ಎಲ್ಲ ಪ್ರಿಂಟ್ sarees ಬರುತ್ತೆ ವಿತ್ ಸಿರೋಸ್ಕಿ ಬಾರ್ಡರು. ಈ ಟೈಪ್ ಈ ಟೈಪ್ ಅಲ್ಲೂ ಬರುತ್ತೆ. ನಿಮಗೆ ಯಾವ ರೇಟ್ ರೇಂಜ್ ನೀವು ನೋಡಿ, ಪ್ರತಿ ಒಂದು ಪ್ರಿಂಟ್ catalogue ಅಲ್ಲಿ ನಮಗೆ ಯಾವ ಯಾವ ಟೈಪ್ ಬೇಕೋ ಆ ಟೈಪ್ ಡಿಸೈನ್ ಸಿಗುತ್ತೆ. ನಿಮ್ ನಮ್ ನಿಮ್ ಕಸ್ಟಮರ್ಸ್ ಯಾವ ರೇಂಜ್ ಅಲ್ಲಿ ತಗೊಂತಾರೋ ಆ ರೇಂಜ್ ಅಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ, ಇದೊಂದು ಇದ್ರಲ್ಲಿ ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ, ಮಿರರ್ ವರ್ಕ್ ಕೂಡ ಇದೆ. ಸೊ ಈ catalogue ಈ ಟೈಪ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ಕಲರ್ಸು. ಅದಕ್ಕೆ ಹೇಳ್ತೀನಿ ವೀಕ್ಷಕರೇ, ಒಂದ್ಸಲ ಬನ್ನಿ. ಪ್ಯಾಕಿಂಗ್ ಈ ಟೈಪ್ ಬರುತ್ತೆ, ನಿಮಗೆ ಯಾವ ಪ್ರತಿ ಒಂದು ರೇಂಜ್ ಕೂಡ ಸಿಗುತ್ತೆ. ಪ್ಯಾಕಿಂಗ್ ಅಲ್ಲೂ ಈ ಟೈಪ್ ನೋಡಿ, ನಮ್ಮ ಹತ್ರ ಬ್ಯಾಕ್ ಪ್ಯಾಕಿಂಗ್ ಬರುತ್ತೆ. ಇದರಲ್ಲಿ ಫ್ಯಾಬ್ರಿಕ್ಸ್ ತುಂಬಾ ಸಿಗುತ್ತೆ, ಪ್ರತಿಯೊಂದು ವೆರೈಟಿ ಸಿಗುತ್ತೆ. ನೀವು ಒಂದ್ಸಲ ಬನ್ನಿ ವೀಕ್ಷಕರೇ, ವಿಸಿಟ್ ಮಾಡಿ. ಆಮೇಲೆ ಕೆಳಗಡೆ ನಂಬರ್ ಬರ್ತಾ ಇದೆ ನಿಮಗೆ, ಆ ನಂಬರಲ್ಲಿ ನೀವು ಕಾಲ್ ಮಾಡ್ಬೋದು. ವಿಡಿಯೋ ಕಾಲ್ ಸರ್ವಿಸ್ ಅವೈಲೇಬಲ್ ಇದೆ. ನೀವು ಇಲ್ಲಿ ಬಂದ್ರೆ ನಿಮಗೆ ನಾವು ಪಿಕಪ್ ಡ್ರಾಪ್ ಸರ್ವಿಸ್ ಕೂಡ ಕೊಡ್ತೀವಿ. ಸೊ ಒಂದ್ಸಲ ಬನ್ನಿ, ನಿಮಗೆ ವೆರೈಟಿ ಬೇಜಾನ್ ಸಿಗುತ್ತೆ. ನನ್ನ ಅಕ್ಕಪಕ್ಕ ಎಲ್ಲ ನೀವು ವೆರೈಟಿ ನೋಡ್ತಿರ್ಬೋದು, ತುಂಬಾ ಬೇಜಾನ್ ವೆರೈಟಿ ಇದೆ. ವೆರೈಟಿ ಯಾವುದು ಕಮ್ಮಿ ಇಲ್ಲ. ಪ್ರತಿ ವಾರ ಅಥವಾ ಹತ್ತು ದಿವಸದಲ್ಲಿ ಹೊಸ ಸ್ಟಾಕ್ ಬರುತ್ತೆ. ಸೊ ಲೇಟ್ ಮಾಡಬೇಡಿ, ಮುಂದೆ ಸೀಸನ್ಸ್ ಬಹಳ ಬರ್ತಾ ಇದೆ. ಸೊ ನೋಡಿ ವೀಕ್ಷಕರೇ, ವೆರೈಟೀಸ್ ನೀವು ನೋಡ್ಬೋದು ಇಲ್ಲಿ ನೋಡಿ. ಫಸ್ಟ್ ನಾನು ಮತ್ತೊಂದ್ಸಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ನೀವು ನೋಡಿ, ಕ್ಲೀನಾಗಿ ಸಿರೋಸ್ಕಿ ಆಗಿದೆ, ಪ್ಲಸ್ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ. ಪೂರಾ sarees ಪರ್ಫೆಕ್ಟ್ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ. ಹೌದಾ? ನೀವು ನೋಡಿ, ಒಂದಿಷ್ಟು ಡಿಸೈನ್ ಅಲ್ಲಿ ಡಿಫ್ರೆನ್ಸ್ ಇರಲ್ಲ, ಪ್ರತಿಯೊಂದು ಫ್ಯಾಬ್ರಿಕ್ ಸೇಮ್ ಸೇಮ್ ಇರಲ್ಲ, ಪ್ರತಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ಇರುತ್ತೆ. ಪೌಚ್ ಪ್ಯಾಕ್ ಕೂಡ ಬರುತ್ತೆ, ಬಾಕ್ಸ್ ಪ್ಯಾಕ್ ಕೂಡ ಬರುತ್ತೆ. ನಾನು ಪೌಚ್ ಪ್ಯಾಕ್ ನಿಮಗೆ ಮತ್ತೊಂದು ಡಿಫ್ರೆಂಟ್ ವೆರೈಟಿ ಕೂಡ ತೋರಿಸಿದೀನಿ, ಆ ಪ್ಯಾಕ್ ಕೂಡ ಬರುತ್ತೆ. ಇಲ್ಲಿ ನೋಡಿ, ನೀವು ಯಾವ ಸೀರೆಯಲ್ಲಿ ಕೈ ಇಡ್ತೀರೋ ಇಲ್ಲಿ ನೋಡಿ, ಇದು ಪ್ರಿಂಟ್ ಸೀರೆ ಪ್ಲಸ್ ಸಿರೋಸ್ಕಿ ವರ್ಕ್ ಆಗಿದೆ. ಇಲ್ಲಿ ನೋಡಿ, ಈ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ, ಪರ್ಫೆಕ್ಟ್ ಅಲ್ಲಿ ಡಿಸೈನ್ ಕೂಡ ಪರ್ಫೆಕ್ಟ್, ಪ್ರತಿ ಒಂದು ಪರ್ಫೆಕ್ಟ್ ಆಗಿದೆ. ಹೌದಾ? ಎಲ್ಲೂ ಮಿಸ್ಪ್ಲೇಸು ಮಿಸ್ಪ್ರಿಂಟು ಏನು ಸಿಗೋದಿಲ್ಲ ನಿಮಗೆ, ಪರ್ಫೆಕ್ಟ್ ಆಗಿ ಪ್ರಿಂಟ್ ಆಗಿದೆ. ನೀವು ಮೇನ್ ಹೇಳೋದೇನು ಅಂದ್ರೆ ವೀಕ್ಷಕರೇ, ನೀವು ಯಾವಾಗ್ಲೂ ಇಲ್ಲಿ ಬಂದು ನೀವು ನೋಡಿದ್ಮೇಲೆನೆ ನೀವು ಡಿಸೈಡ್ ಮಾಡ್ಬೇಕು. ಯಾಕಂದ್ರೆ ನಾವು ಯಾರ್ದೋ ಮಾತು ಕೇಳಿ ಯಾರ್ದೋ ಸುಮ್ಮನೆ ಏನಾದ್ರೂ ಒಂದು ಮಾತಾಡ್ತಾರೆ, ಆ ಮಾತು ಯಾವಾಗ್ಲೂ ಕೇಳಬೇಡಿ. ನೀವಾಗೆ ಬಂದು ನೀವಾಗೆ ನೋಡಿ. ಅದಕ್ಕೆ ಹೇಳ್ತಾರಲ್ಲ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಸೊ ಹಂಗಾಗಿ ಒಂದ್ಸಲ ಬನ್ನಿ, ನೀವು ಬಂದ್ರೇನೆ ನಿಮಗೆಲ್ಲ ವೆರೈಟೀಸ್ ಗೊತ್ತಾಗುತ್ತೆ. ನಮ್ಮ ಹತ್ರ ಎಲ್ಲ ಸರ್ವಿಸ್ ಅವೈಲೇಬಲ್ ಇದೆ. ವಿಡಿಯೋ ಕಾಲ್ ಮಾಡ್ಬೋದು, ನಾರ್ಮಲ್ ಕಾಲ್ ಮಾಡ್ಬೋದು. ನೀವು ಇಲ್ಲಿ ಬಂದ್ರು ಕೂಡ ನಿಮಗೆ ಪಿಕಪ್ ಅಂಡ್ ಡ್ರಾಪ್ ಸರ್ವಿಸ್ ಕೂಡ ಇರುತ್ತೆ. ಪ್ರತಿ ಒಂದು ಸರ್ವಿಸ್ ನಾವು ನಿಮಗೆ ಕೊಡೋಕೆ ರೆಡಿ ಇದೀವಿ. ಆದ್ರೆ ಏನಪ್ಪಾ ಅಂದ್ರೆ ಒಂದ್ಸಲ ನೀವು ಬರಲೇಬೇಕು, ಒಂದ್ಸಲ ಬಂದ್ರೇನೆ ನಿಮ್ಗೆ ಗೊತ್ತಾಗೋದು. ಸ್ಕ್ರೀನಲ್ಲಿ ಎಲ್ಲ ವೆರೈಟೀಸ್ ಸಿಗ್ತಾ ಇದೆ, ಸ್ಕ್ರೀನಲ್ಲಿ ಸಾರಿ ಸ್ಕ್ರೀನಲ್ಲಿ ನಿಮ್ಗೆ ನಂಬರ್ ಸಿಗ್ತಾ ಇರುತ್ತೆ. ಇವು ಐಟಮ್ ನೋಡಿ ವೀಕ್ಷಕರೇ, ಹೌದಾ? ಇದರಲ್ಲಿ ಎಲ್ಲ ಫ್ಯಾಬ್ರಿಕ್ಸ್ ನಿಮಗೆ ಬೇಜಾನ್ ಫ್ಯಾಬ್ರಿಕ್ ಸಿಗುತ್ತೆ. ಇಲ್ಲಿ ನೋಡಿ, ಇದು ಬ್ರಾಸೋ sarees. ಇದರಲ್ಲಿ ನಮಗೆ ಫ್ಯಾಬ್ರಿಕ್, ನಮ್ಮ ಹತ್ರ ಫ್ಯಾಬ್ರಿಕ್ ಅಲ್ಲಿ ತುಂಬಾ ಬೇಜಾನ್ ಫ್ಯಾಬ್ರಿಕ್ಸ್ ಇದೆ. ಬ್ರಾಸೋ ಸಿಗುತ್ತೆ, ಶಿಫಾನ್ ಸಿಗುತ್ತೆ, ಜಾರ್ಜೆಟ್ ಸಿಗುತ್ತೆ, ಸಾಟ್ ಗ್ರಾಮ್ ಅಂತ ಸಿಕ್ಸ್ಟಿ ಗ್ರಾಮ್ ಅಂತ ಹೇಳ್ತೀವಿ, ಅದು ಸಿಗುತ್ತೆ. ವೇಟ್ಲೆಸ್ ಕೂಡ ಸಿಗುತ್ತೆ. ವೇಟ್ ಏನ್ ಮಾಡ್ತಿದ್ದೀರಾ? ವೇಟ್ಲೆಸ್ ಸಾರಿ ಇದೆ, ನೀವು ವೇಟ್ ಮಾಡಬೇಡಿ, ಜಲ್ದಿ ಬನ್ನಿ ಬನ್ನಿ ಒಂದ್ಸಲ ವೀಕ್ಷಕರೇ ವಿಸಿಟ್ ಮಾಡಿ, ಓಕೆನಾ? ಧನ್ಯವಾದ.